ಹರೇ ಕೃಷ್ಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನ್ ಇತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶ ತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಫಸ್ಟ್ ನನ್ನ ಕ್ಷಮ ಮಾಡಬೇಕು, ಸ್ವಲ್ಪ ಲೇಟ್ ಆಗಿತ್ತು, ಸ್ವಲ್ಪ ಅಂತಲ್ಲ ಅರ್ಧ ಗಂಟೆ ಲೇಟ್ ಆಗಿತ್ತು ಅಂತ ಅನಿಸುತ್ತೆ. ನಾನು ಫೈವ್ ಫಾರ್ಟಿ ಫೈವ್ ಹೊರಟೆ, ಸಿಕ್ಸ್ ತರ್ಟಿ ಬಂದ್ಬಿಡೋಣ ಅಂತ ಸೆವೆನ್ ಆಗಿಬಿಟ್ಟಿತ್ತು. ಸೊ ಕ್ಷಮಿಸ್ಬೇಕು. ಇವತ್ತು ನಾವೆಲ್ಲ ತುಳಸಿ ವಿವಾಹ ಆಚರಣೆ ಮಾಡೋಕ್ಕೆ ಇವತ್ತು ಎಲ್ಲರನ್ನೂ ತಯಾರಾಗಿದ್ದೀವಿ. ಸೊ ತುಳಸಿ ವಿವಾಹ ಬಗ್ಗೆ ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಮಾತಾಡ್ಸೋಣ. ಸೊ ಎಲ್ಲರಿಗೆ ಇಂಡಿಯಾನಲ್ಲಿ ಎಲ್ಲರಿಗೆ ತುಳಸಿ ಬಗ್ಗೆ ಒಂದು ಏನಾರ ಒಂದು ಗೊತ್ತಿರುತ್ತೆ. ಏನು ಗೊತ್ತಿರ್ತಲ್ಲ, ಎಲ್ಲರ ಮನೇಲಿನೂ ಒಂದು ತುಳಸಿ ಗಿಡ ಇಟ್ಟಿರ್ತೀವಿ, ನಾವು ನಮಸ್ಕಾರ ಮಾಡಿ ಎಲ್ಲ ಮಾಡ್ತೀವಿ. ಅದು ಯಾಕೆ ಹಂಗೆ ಅಂತ ಹೇಳಿದ್ರೆ ಎಲ್ಲರಿಗೂ ಅದನ್ನು ಗೊತ್ತಿರುತ್ತೆ. ತುಳಸಿ ಕೃಷ್ಣನ ತುಂಬ ಅಂದರೆ ತುಂಬ ಪ್ರೀತಿಯಾಗಿದ ಒಂದು ರಾಧಾರಾಣಿ ಥರ ತುಳಸಿಗೇನೋ ಒಂದು ಹೈ ಒಂದು ತುಂಬ ಶ್ರೇಷ್ಠವಾಗಿದ ಒಂದು ಜಾಗ ಕೃಷ್ಣನ ಮನಸ್ಸಿನಲ್ಲಿ. ಹಂಗೆ ಅಂತ ಹೇಳಿದ್ರೆ ಅವು ಅದು ತುಳಸಿ ಏ ಯಾವ ಯಾವ ಥರ ಹಿಂಗೆ ಹಂಗೆ ಎಂಬುದು ಸ್ವಲ್ಪ ಈಗ ವಿಚಾರಣೆ ಮಾಡೋಣ. ವೃಂದೇ ದೇವಿ ಹಂಗೆ ಅಂತ ಹೇಳ್ಬಿಟ್ಟು ಒಂದು ಗೋಪಿ ಇದ್ರು, ವೃಂದೇ ದೇವಿ. ನಾವು ಹಾಡು ಹೇಳುವಾಗ ವೃಂದೇ ದೇವಿ ಜಯ ತುಳಸಿ ಮಹಾರಾಣಿ ಅಂತ ಹೇಳ್ತೀವಿ. ಸೊ ವೃಂದೇ ದೇವಿ ಅವರನ್ನ ಎಕ್ಸ್ಪ್ಯಾನ್ಷನ್ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಅವರ ವಿಸ್ತಾರ ತುಳಸಿ ದೇವಿ. ಸೊ ವೃಂದೇ ದೇವಿ ಯಾರು ಅಂತ ಹೇಳಿದ್ರೆ ಆ ರಾಧಾರಾಣಿ ತುಂಬ ಕ್ಲೋಸ್ ಹಂಗಂತ ಹೇಳಿದ್ರೆ ಗೋಪಿ. ಈಗ ಈ ಬೃಂ ಈ ಬೃಂದಾವನ ಎಲ್ಲರೂ ಹೋಗಿದ್ರೆ, ಎಷ್ಟು ಜನರು ಹೋಗಿದ್ರೆ ಬೃಂದಾವನ, ಕೃಷ್ಣನ ಅಲ್ಲಿ ಜನನ ಆಗಿದೆ ಬೃಂದಾವನ, ದೇಶ ಗೋಲೋಕ ಬೃಂದಾವನ. ಅದು ಆಧ್ಯಾತ್ಮಿಕ ಲೋಕದಲ್ಲಿ ಇರೋದು, ಅದನ್ನ ಹಂಗೆ ರೆಪ್ಲಿಕಾ ಈ ಭೂಲೋಕನಲ್ಲಿ ಇರುತ್ತೆ. ಸೊ ಗೋಲೋಕ ಬೃಂದಾವನ ಅಲ್ಲಿ ಹೆಂಗಿರುತ್ತೋ ಅದನ್ನ ರೆಪ್ಲಿಕಾ. ಗೋಲೋಕ ಬೃಂದಾವನ ಅಲ್ಲಿ ಅಂದ್ರೆ ಅಲ್ಲಿ ಮಾಡಿರೋ ಆ ಆ ಏನ್ ಹೇಳೋದು, ಆ ಒಂದು ಗೋಲೋಕ ಅಂತ ಇರೋ ಒಂದು ಆಧ್ಯಾತ್ಮಿಕ ದೇಶ ಅದು ಟಚ್ ಸ್ಟೋನ್ ಇಂದ ಮಾಡಿರ್ತಾರೆ. ಟಚ್ ಸ್ಟೋನ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಏನ್ ಹೇಳ್ಬೋದು ಪ್ರಭು? ಟಚ್ ಸ್ಟೋನ್, ಚಿಂತಾಮಣಿ. ಅಲ್ಲಿ ಇರೋದು ಎಲ್ಲ ಕಲ್ಪವೃಕ್ಷ. ಅಲ್ಲಿ ಇಲ್ಲಿ ನಾವು ನೋಡಿದ್ರೆ ಎಲ್ಲ ಮ್ಯಾಟರ್ ಅಂತ ಹೇಳ್ತೀವಿ. ಹಂಗಂತ ಹೇಳಿದ್ರೆ ಅದಕ್ಕೆ ಜೀವನ ಇರಲ್ಲ. ಈಗ ಟೇಬಲ್ ಇರುತ್ತೆ, ಏನೇನೋ ಇರ್ತೋ, ನಮ್ಮ ದೇಹ ಕೂಡ ಆಕ್ಚುಲಿ ಡೆಡ್ ಮ್ಯಾಟರ್. ಹಂಗಂದ್ರೆ ದೇಹಕ್ಕೇನು ಉಸಿರುತ್ತಿಲ್ಲ, ಒಳಗೆ ಇರೋ ಆತ್ಮ ಇಂದ ಈ ದೇಹ ಕೆಲಸ ಮಾಡ್ತಾ ಇದೆ. ಯಾವಾಗ ನಮ್ಮ ಆತ್ಮ ಈ ದೇಹ ಬಿಟ್ಟು ಹೊಟ್ಟೋಗಿತ್ತು ಆವಾಗ ಈ ದೇಹ ಕೆಲಸ ಇಲ್ಲ. ಹಂಗಂತ ಹೇಳಿದ್ರೆ ಇದು ಒಂದು ಮಿಷಿನ್ ತರ, ಒಳಗೆ ಇರೋ ಶಕ್ತಿನೇ ಅದನ್ನ ಇದು ಮಾಡ್ತಾ ಇದೆ. ಪ್ರಪಂಚದಲ್ಲಿ ಭೌತಿಕ ಲೋಕದಲ್ಲಿ ಆಲ್ಮೋಸ್ಟ್ ಎಲ್ಲಾನೇ ಡೆಡ್ ಮ್ಯಾಟರ್, ಜೀವ ಬಿಟ್ಟ. ಬಟ್ ಆಧ್ಯಾತ್ಮಿಕ ಲೋಕದಲ್ಲಿ ಎಲ್ಲಾನ್ವೇ ಬಂದು ಆ ಅಂದ್ರೆ ಪ್ರಜ್ಞೆ ಇರೋದು. ಹಂಗಂತ ಹೇಳಿದ್ರೆ ಈ ಟೇಬಲ್ ಅಲ್ಲಿ ಆ ಗೋಲೋಕ ವೃಂದಾವನಲ್ಲಿ ಒಂದು ಟೇಬಲ್ ಇತ್ತು ಅಂತ ಹೇಳಿದ್ರೆ ಈ ಟೇಬಲ್ ಕೂಡ ಪ್ರಜ್ಞೆ ಇರುತ್ತೆ. ನಮ್ಗೆ ಅರ್ಥ ಮಾಡೋಕ್ಕೆ ಸ್ವಲ್ಪ ಕಷ್ಟವಾಗತ್ತಲ್ಲ, ಟೇಬಲ್ ನೀವು ಕೂತ್ಕೊಂಡಿದ್ರೆ ಸಡನ್ ಆಗಿ ಆ ಕಡೆ ಹೋಗ್ಬಿಡತ್ತೆ ಆ ಥರ. ಹಂಗಂದ್ರೆ ನಮ್ಗೆ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ಇವಾಗ ದಾಮೋದರ್ ತಿಂಗಳು ನಡೀತಾ ಇದೆ. ಈ ದಾಮೋದರ್ ತಿಂಗಳಿನಲ್ಲಿ ಆ ಕೃಷ್ಣನಿಗೆ ಅವ್ರ ತಾಯಿ ಹಾಲು ಒಲೆನಲ್ಲಿ ಇಟ್ಟಿದ್ದರು. ಹಾಲು ಬಿಸಿಯಾಗಿದ್ರೆ ಉಕ್ಕಿ ಜಾಸ್ತಿಯಾಗಿ ಅದು ಏನೋ ಒಂದು ಎಷ್ಟು ಡಿಗ್ರಿ ಹಂಡ್ರೆಡ್ ಡಿಗ್ರಿನೋ ಏನೋ ಅದು ಬಂದಾಗ ಹಾಲು ಉಕ್ಕಿ ಕೆಳಗೆ ಬರ್ತದೆ. ಸೊ ಈ ಒಂದು ಹಾಲು ಕೃಷ್ಣನು ಅವ್ರ ತಾಯಿ ಹತ್ರ ಹಾಲು ಕುಡಿಯೋದು ನೋಡ್ಬಿಟ್ಟು, ನನ್ಗೆ ಈಗ ಈ ಕೃಷ್ಣ ನಾನು ಕೃಷ್ಣನ ಹಸು ತೀರ್ಸ್ಕೋಕ್ಸರ್ ನಾನಿದ್ದೀನಿ, ಬಟ್ ನನ್ ಈ ಮಗು ಕೃಷ್ಣನು ಅವ್ರ ತಾಯಿಯಿಂದ ಹಾಲು ಕುಡಿತಾ ಇದ್ದಾನ, ನನ್ನ ಜೀವನ ಯಾಕಂತ ಹೇಳ್ಬಿಟ್ಟು ಅದು ಉಕ್ಕಿ ಸೂಸೈಡ್ ಮಾಡಕ್ಕೆ ಟ್ರೈ ಮಾಡಿತ್ತಂತೆ. ಆಮೇಲೆ ಯಶೋಧ ಮಾತಾಜಿ ಆ ಹಾಲನ್ನು, ಓ ಹಾಲು ಉಕ್ತಾ ಇದಲ್ಲ ಅಂತ ಹೇಳ್ಬಿಟ್ಟು ಆ ಮಗುನ ಕಳಗೆ ಇಟ್ಬಿಟ್ಟು ಮತ್ತೆ ಅಲ್ಲಿ ಆ ಹಾಲ್ ಹತ್ರ ಬೇಗ ಬೇಗ ಹೋಗಿದಾಗ ಮತ್ತೆ ಕಳಗೆ ಇಟ್ಬಿಟ್ಟಂತ. ಎಂತ ನಾವು ತಾಯಿ ತನ್ ಮಗನಿಗೆ ಇರೋ ಒಂದು ಒಂದು ಅದೇನಂದ್ರೆ ಒಂದು ತುಂಬಾ ಒಂದು ಹ್ಮ್ ಆನಂದವಾಗಿದ್ದ ಒಂದು ರಿಲೇಶನ್ಶಿಪ್ ನಾವು ಕೆಡಿಸ್ಬಿಟ್ಟಿವಿಲ್ಲ ಅಂತ ಹೇಳ್ಬಿಟ್ಟು ಕಳಗೆ ಹೋಗಿದ್ದು. ಇದೆಲ್ಲ ನಮ್ಗೆ ಕೇಳಿದ್ರೆ ನಮ್ಗೆ ಏನಪ್ಪ ಹಿಂಗೆಲ್ಲ ಹೇಳ್ತಾ ಇದೀಯ ನೀನು, ಇದಕ್ಕೋಸ್ಕರ ನಾವು ಕಾದಿ ಕಾಯ್ತಾ ಇದ್ರೆ ಏನೇನೋ ಹೇಳ್ತಾ ಇದ್ಯಾ, ಒಪ್ಗೆ ಒಪ್ಪಕ್ ಒಪ್ಪಕ್ಕೆ ನಮ್ಗೆ ಬರ್ತಾ ಇಲ್ಲ ಅಂತ ಅನ್ಸುತ್ತೆ. ಅದು ಯಾಕನ ಹೇಳಿದೆ ಅಂತ ಹೇಳಿದ್ರೆ, ಮುಂಚೆ ನಾನು ಹೇಳಿದೆ ಅಲ್ಲಿ ಇರೋದು ಎಲ್ಲಕ್ಕಿಂತ ಪ್ರಜ್ಞೆ ಇದೆ. ಹಂಗಂದ್ರೆ ಈ ಹಾಲು ಅದಕ್ಕೇನು ಪ್ರಜ್ಞೆ ಇದೆ. ಹಂಗಂದ್ರೆ ಎಲ್ಲಾನು ಭಗವಂತನ ಪ್ರಜ್ಞೆನಲ್ಲೇ ಇರ್ತಾ ಇದೆ. ಅಲ್ಲಿ ಇರೋದು ಎಲ್ಲಾನೇ ನಾವು ಈ ತರ ಡೆಡ್ ಮ್ಯಾಟರ್ ಅಂತ ಯೋಚನೆ ಮಾಡಂಗಿಲ್ಲ. ಸೊ ಈ ತರ ಈ ಒಂದು ವೃಂದಾವನ ಆ ದೇಶ ಬಗೆ ಮಾತಾಡ್ಸಿದಾಗ ಅಲ್ಲಿ ಎಲ್ಲ ಒಂದು ಪ್ರಜ್ಞೆ ಇರೋ ಒಂದು ವಸ್ತುಗಳಾಗಿರೋ ಸಮಯದಲ್ಲಿ ಅಲ್ಲಿ ಕೃಷ್ಣನು ರಾಧಾ ಅವರು ಡೈಲಿ ಡೈಲಿ ಅವರ ಲೀಲೆಗಳು ನಡೀತಾ ಇರುತ್ತೆ. ಬೆಳಿಗ್ಗೆ ಎದ್ದ ಮೇಲೆ ಫಸ್ಟ್ ರಾಧಾಕೃಷ್ಣ ಮೀಟ್ ಆಗ್ತಾರೆ, ಆಮೇಲೆ ಮಧ್ಯಾಹ್ನ ಮೀಟ್ ಆಗ್ತಾರೆ, ಸಂಜೆ ಮೀಟ್ ಆಗ್ತಾರೆ. ಎಲ್ಲ ಹುಡುಗರು ಹಂಗೆ ಯೋಚನೆ ಮಾಡ್ಕೊಳ್ಳಿ, ಎಲ್ಲ ಒಂದು ಐದು ಆರು ವಯಸ್ಸು ಹುಡುಗರು ಹುಡುಗಿ ಆ ಥರ. ಅವರು ಅಷ್ಟು ಒಂದು ಅದೇನಂದ್ರೆ ಲೀಲೆಗಳು ನಡೀತಾ ಇರುತ್ತೆ. ಅಲ್ಲಿ ಎಷ್ಟೆಷ್ಟೋ ವನಗಳಿದೆ ಬೃಂದಾವನದಲ್ಲಿ. ಆ ಒಂದೊಂದು ವನದಲ್ಲಿನೂ ಈಗ ಇವಾಗ ಇವತ್ತು ಈ ಥರ ಒಂದು ಆಟ ಇದೆ ಅಂತ ಇಟ್ಕೊಳ್ಳಿ, ಅವ್ರು ಪ್ಲ್ಯಾನ್ ಮಾಡ್ತಾರೆ. ಇವಾಗ ಇಲ್ಲಿ ಏನು ಗಿಡ ಇರಬೇಕು, ಇಲ್ಲಿ ಯಾವ ಥರ ಸ್ಮೆಲ್ ಬರಬೇಕು, ಇಲ್ಲಿ ಯಾವ ಕಲರ್ ಹೂವು ಇರಬೇಕು, ಆ ರೀತಿಯಲ್ಲಿ ಪ್ಲ್ಯಾನ್ ಆಗ್ತಾ ಇದೆ. ನಾವೆಲ್ಲ ನೆನೆಸಿ ನೋಡೋಕ್ಕಾಗಲ್ಲ. ನಾವು ಇಲ್ಲೆಲ್ಲ ಈವೆಂಟ್ ಮ್ಯಾನೇಜ್ಮೆಂಟ್ಲ ಮಾಡ್ತಾರೆ, ಏನೇನೋ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ತಾರೆ, ಮದುವೆಗೆ ಮಾಡೋದು, ರಿಸೆಪ್ಷನ್ ಮಾಡೋದಲ್ಲಿ. ಅಲ್ಲಿ ಒಂದೊಂದು ಲೈಕ್ ಒಂದು ಅರ್ಧ ಗಂಟೆಗೆ ಏನು ಅರೇಂಜ್ಮೆಂಟ್ ಬೇಕೋ ಅದನ್ನು ಮಾಡೋದು. ನೆಕ್ಸ್ಟ್ ಅರ್ಧ ಗಂಟೆ ಬೇರೆ ಒಂದು ವನದಲ್ಲಿ ರಾಧಾಕೃಷ್ಣ ಇದ್ರೆ ಅವರನ್ನು ಹೆಂಗೆ ಅಲ್ಲಿ ಸ್ವೀಕಾರ ಮಾಡಬೇಕು, ಅವ್ರಿಗೆ ಏನೇನು ಥರ ಅವ್ರಿಗೆ ಅಲ್ಲಿ ಅರೇಂಜ್ಮೆಂಟ್ ಇರಬೇಕು. ಇವತ್ತು ಮಾಡಿರೋದು ನಾಳೆ ಇರಲ್ಲ, ನಿನ್ನೆ ಬೆಳಿಗ್ಗೆ ಲಾಸ್ಟ್ ಒನ್ ಅವರ್ ಮಾಡಿರೋ ಅರೇಂಜ್ಮೆಂಟ್ ಇವಾಗ ಇರಲ್ಲ. ಹಂಗಂದ್ರೆ ಎಷ್ಟು ಡೀಟೇಲ್ಸ್ ನೋಡಿ ನೋಡಿ ಮಾಡಬೇಕು ಅಂತ ಹೇಳಿದ್ರೆ ಅದೆಲ್ಲ ಮಾಡೋದು ಈ ವೃಂದೇದೇವಿ. ಅವ್ರಿಗೆ ಅವ್ರಿಗೆ ಏನೋ ಒಂದು ತೃಪ್ತಿ ಅಂತ ಹೇಳಿದ್ರೆ, ರಾಧಾಕೃಷ್ಣ ಅವರಿಬ್ಬರು ಒಟ್ಟಿ ಇದ್ದು ಅವರಿಬ್ಬರು ಒಂದು ಸ್ವಂತ ಬಳಸೋದನ್ನ ನೋಡಕ್ಕೆ ಇವ್ರಿಗೆ ತೃಪ್ತಿ ಅಷ್ಟೆ. ಅಲ್ಲಿರೋ ಗೋಪಿಗಳೆಲ್ಲರನ್ನ ಆ ಥರನೇ, ಭಗವಂತ ಮತ್ತು ರಾಧಾ ಇವರಿಬ್ಬರು ಸಂತೋಷನೇ ಅವರ ಜೀವನ ಸಂತೋಷ. ಆ ಸಂತೋಷಕ್ಕೆ ಏನು ಮಾಡಬೇಕೋ ಅದು ಮಾಡ್ತಾ ಮಾಡ್ತಾ ಇರ್ತಾರೆ. ಸೊ ಈ ಥರ ಅವ್ರ ಅವ್ರ ಹತ್ರ ಅಲ್ಲಿ ಅಂದರೆ ಅವರು ಒಂಬತ್ತು ಲಕ್ಷ ಈ ವೃಂದೇದೇವಿ ಹತ್ರ ಒಂದು ಗಿಣಿ ಇರುತ್ತೆ. ಅವರು ಆ ಗಿಣಿ ಅವರೇ ಹೆಡ್ ಗಿಣಿ ಅಂತ ಹೇಳ್ಬೋದು. ಅಲ್ಲಿ ಒಂದು ಒಂಬತ್ತು ಲಕ್ಷ ಗಿಣಿಗಳಿರುತ್ತೆ ಅವ್ರ ಕಮಾಂಡ್ನಲ್ಲಿ. ಆ ಗಿಣಿ ಕಮಾಂಡ್ನಲ್ಲಿ ಒಂಬತ್ತು ಲಕ್ಷ ಇರುತ್ತೆ. ಸೊ ಅವರೆಲ್ಲ ಅಲ್ಲಿ ಸ್ಪೈ ಥರ ಇರ್ತಾರೆ, ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ, ಹೆಂಗೆ ಏನೇನು ನಡೀತಾ ಇದೆ ಅಂತ ಎಲ್ಲ ಇನ್ಫಾರ್ಮೇಷನ್ ಟಕ್ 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 ಅಂತ ಬರ್ತಾ ಇದೆ. ಎಲ್ಲ ಯೋಚನೆ ಮಾಡಿದ್ರೆ ತಲೆ ನಮಗೆ ಬಿಸಿ ಆಗತ್ತೆ. ಅಷ್ಟು ಪ್ಲ್ಯಾಂಡ್ ಆಗಿ ನಡೀತಾ ಇದೆ ಅಲ್ಲಿ ಭಗವಂತನ ಲೀಲೆಗಳು. ಹಂಗಿರೋ ಒಂದು ಅವಕಾಶ ಎಲ್ಲ ಮಾಡಿಕೊಡೋದು ಈ ವೃಂದೇದೇವಿ. ಅವ್ರ ಜಾಗನೇ ಈ ವೃಂದಾವನ ಅಂತ ಹೇಳ್ಬೋದು. ಆ ವೃಂದೇದೇವಿ ಒಂದ್ಸಲ ರಾಧಾರಾಣಿ ಅವ್ರಿಗೆ ತುಂಬ ಸಂತೋಷವಾಗಿ ಈ ವೃಂದೇದೇವಿಯನ್ನ ಒಂದ್ಸಲ ರಾಧಾರಾಣಿನೇ ಕೂಡಿಸಿ ಕೃಷ್ಣನ ಜೊತೆ ಕೂಡಿಸಿ ಅವ್ರಿಗೆ ಮದುವೆ ಮಾಡಿದ್ರು. ಇದು ಗೋಲೋಕ ವೃಂದಾವನದಲ್ಲಿ ನಡೆದಿದೆ. ಸೊ ಅಷ್ಟು ಹಂಗಂತ ಹೇಳಿದ್ರೆ ತುಳಸಿ ಮಹಾರಾಣಿ ಕೃಷ್ಣನ ಮದುವೆ ಮಾಡಿಕೊಂಡಿರೋ ಒಂದು ಅವರ ಕಾನ್ಸರ್ಟ್ ಅಂತ ಹೇಳ್ಬೋದು ನಾವು. ಸೊ ಈ ಥರ ಅವರ ಪೊಸಿಷನ್ ಇತ್ತು. ಈ ವೃಂದೇದೇವಿ ಎಕ್ಸ್ಪ್ಯಾ ಹಂಗಂದ್ರೆ ಇನ್ನೊಂದು ಒಂದು ವಿಸ್ತಾರಣ ಅದನ್ನೇ ತುಳಸಿ ದೇವಿ ಅಂತ ಹೇಳ್ಬಿಟ್ಟು ಅವರು ಮನ್ ಮುಂದೆ ಹೋಗಿದಾಗ ಅವರ ಎಕ್ಸ್ಪ್ಯಾನ್ಷನ್ನಲ್ಲಿ ಒಂದು ಈ ತುಳಸಿ ದೇವಿ ಎಂಬ ಹೆಸರಿನಲ್ಲಿ ಒಂದು ಒಂದು ಗೋಪಿ ಇದ್ರು. ಆ ಗೋಪಿಗೇನು ಕೃಷ್ಣನಿಗೇನು ಒಂದು ಸಲ ತುಂಬ ಅನ್ಯೋನ್ಯವಾಗಿದ್ದ ಒಂದು ಒಂದು ಸಂದರ್ಭ ಆಗಿದಾಗ ರಾಧಾರಾಣಿ ಅದನ್ನ ನೋಡ್ಬಿಟ್ಟು ಅವ್ರಿಗೆ ಸ್ವಲ್ಪ ಕೋಪ ಆಗಿತ್ತು. ಅದರಿಂದ ಅವರು ಇವರನ್ನ ನೀನು ಮತ್ತೆ ಭೂಲೋಕದಲ್ಲಿ ಹೋಗಿ ನೀನು ಹುಟ್ಟಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಅದು ಶಾಪ ಅಂತ ಹೇಳಂಗಿಲ್ಲ, ರಾಧಾರಾಣಿ ಮಾಡೋದು ಯಾವುದು ಶಾಪ ಅಂತ ಬರಂಗಿಲ್ಲ, ಅದು ಒಂದು ಅವರ ಆಶೀರ್ವಾದ ಅಂತ ಹೇಳ್ಬೋದು. ಆ ಥರ ಆಗಿಬಿಟ್ಟಿದೆ. ಆದ್ದರಿಂದ ಅವರು ಮತ್ತೆ ಇಲ್ಲಿ ಭೂಮಿ ಭೂಲೋಕ ಬಂದಿದ್ರು. ಈ ತುಳಸಿದೇವಿ ಇಲ್ಲಿ ಭೂಮಿ ಬಂದಿದ್ರು. ಅಲ್ಲಿ ಬಂದಿದ್ದಾಗ ಕೃಷ್ಣನಿಗೆ ಒಂದು ಆ ಫ್ರೆಂಡ್ ಇದ್ದ ಸುಧಾಮ. ಎಷ್ಟು ಜನರಿಗೆ ಗೊತ್ತು ಸುಧಾಮ ಕೃಷ್ಣನ್ ಫ್ರೆಂಡ್ ಅಂತ ಹೇಳ್ಬಿಟ್ಟು. ಸೊ ಅವನು ಅವನಿಗೆ ಒಂದು ಏನೋ ಒಂದು ಚಿಕ್ಕ ಒಂದು ಮನಸ್ಸಿನಲ್ಲಿ ಒಂದು ಇಚ್ಛೆ ಇತ್ತು, ಈ ತುಳಸಿ ದೇವಿಯನ್ನ ಮದುವೆ ಮಾಡ್ಕೋಬೇಕು ಅಂತ. ಚಿಕ್ಕ ಮನಸ್ಸಿನಲ್ಲಿ ಅವನಿಗೆ ಒಂದು ಥಾಟ್ ಬಂದಿತ್ತು. ಅದನ್ನ ಭಗವಂತನ ಒಂದು ಭಗವಂತನ ರಾಧಾರಾಣಿ ಅವರ ಇದು ಆ ಆ ಒಂದು ಚಿಕ್ಕ ಒಂದು ಇಚ್ಛೆ ಇದ್ದದನ್ನ ಪೂರ್ತಿ ಮಾಡಿಸ್ಕೋಸ್ಕರ ಒಂದು ಲೀಲೆ ನಡೆದಿತ್ತು. ಆ ಲೀಲೆ ಪ್ರಕಾರ ಕೃಷ್ಣನು ಅಲ್ಲಿ ಹ್ಮ್ ವಿರಜ ಅಂತ ಒಂದು ಒಂದು ನದಿ ಎಲ್ಲ ಕೇಳಿರ್ಬೋದು. ಆ ವಿರಜ ನದಿ, ಅದು ಆ ವಿರಜ ನದಿಗೆ ಯಾರು ಅಧಿಪತಿಯಾಗಿರೋದು ವಿರಜ ಅಂತ ಒಂದು ಗೋಪಿ ಇದ್ರು. ಅವರು ಕೃಷ್ಣರನ್ನು ಸ್ವಲ್ಪ ಸ್ನೇಹವಾಗಿ ಇದ್ದಾಗ ರಾಧಾರಾಣಿಗೆ ಅವ್ರ ಮೇಲೆ ಕೋಪ ಬಂದಾಗ ಕೃಷ್ಣನು ಅಲ್ಲಿಂದ ಹೊಟ್ಟೋಗ್ಬಿಟ್ಟ, ಈ ವಿರಜ ನದಿ ಆಗ್ಬಿಟ್ರು. ಹಿಂಗಾಗಿದ ಒಂದು ಸಮಯದಲ್ಲಿ ಆ ರಾಧಾರಾಣಿ ಕೃಷ್ಣನ ಉಗಿತಾ ಇದ್ರು, ಈ ತರ ನೀನ್ ಯಾಕೆ ಮಾಡ್ತಾ ಇದೀಯಾ ನೀನು ಹಂಗೆ ಅಂತ ಹೇಳ್ಬಿಟ್ಟು ಉಗಿತಾ ಇದ್ದಾಗ ಕೃಷ್ಣನ ಗಮ್ಮತ್ ಕೂತ್ಕೊಂಡಿದ್ದ. ಅವನ್ ಗೊತ್ತು ನಾವು ಇವಾಗ ಯಾವುದು ಮಾತಾಡಂಗಿಲ್ಲ ಹಂಗೆ ಅಂತ ಹೇಳ್ಬಿಟ್ಟು ಗಮ್ಮತ್ ಕೂತ್ಕೊಂಡಿದ್ದ. ಬಟ್ ಈ ಸುಧಾಮ ಅವನ ಜೊತೆ ಇದ್ದಾಗ ಅವನಿಗೆ ಕೇಳ್ತಾ ಕೇಳ್ತಾ ರಾಧಾರಾಣಿ ಕೃಷ್ಣನ ಬೇಯೋದನ್ನು ಕೇಳ್ಕೊಂಡು ಅವನಿಗೆ ಮನ್ಸ ಆಗ್ತಾ ಇಲ್ಲ. ಅವನು ಮತ್ತೆ ರಾಧಾರಾಣಿಗೆ ಬೇಯಕ್ಕೆ ಶುರು ಮಾಡಿದ. ಇಬ್ರಿಗೇನು ಜಗಳಣ ಆಯಿತು. ಮತ್ತೆ ಯೋಚನೆ ಮಾಡ್ಕೊಳ್ಳಿ, ಇಬ್ರು ಮಕ್ಕಳು, ಆರು ಏಳು ವಯಸ್ಸು ಮಕ್ಕಳು ಜಗಳ ಹಾಕ್ತಾ ಇದ್ರು. ಆ ಸಮಯದಲ್ಲಿ ರಾಧಾರಾಣಿ ಇವನಿಗೇನು ಒಂದು ಕೊಟ್ಟರು, ನೀನು ಒಂದು ರಾಕ್ಷಸನ ಮನೆಯಲ್ಲಿ ಹೋಗಿ ಹುಟ್ಟ ಹಿಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಟ್ಟರು. ಹಂಗಾಗಿ ಸುಧಾಮ ಗೋಲೋಕ ವೃಂದಾವನಲ್ಲಿಂದ ಕಳಹ ಬಂದ. ಇಲ್ಲಿ ತುಳಸಿ ದೇವಿ ಅವರು ಇಲ್ಲಿ ಕಳಹ ಬಂದರು. ಸೊ ಇವರಿಬ್ಬರು ಬೇರೆ ಬೇರೆ ರಾಜ ಮನೆಗಳಲ್ಲಿ ಜನನ ಆಗಿತ್ತು. ಆಮೇಲೆ ಬ್ರಹ್ಮ ಇವ್ರಿಗೆ ಅವ್ರಿಗೆ ಏನಂದ್ರೆ ಅವ್ರಿಗೆ ಗೊತ್ತಾಗಿತ್ತು ನಾವು ಯಾರು ಎಂಬುದು ಅವ್ರಿಗೆ ಗೊತ್ತಾಗಿತ್ತು. ನಮಗೆಲ್ಲ ಗೊತ್ತಾಗಲ್ಲ ನಾವು ಮುಂದಿನ ಜನ್ಮಲ್ಲಿ ಏನಿದ್ದೀವಿ, ಹಿಂದಿನ ಜನ್ಮಲ್ಲಿ ನಾವು ಏನಾಗ್ತೀವಿ ನಮ್ಗೆ ಗೊತ್ತಿಲ್ಲ. ಬಟ್ ಅವ್ರಿಗೆ ಗೊತ್ತಾಗಿತ್ತು ತಾವು ಯಾರು ಅಂತ ಹೇಳ್ಬಿಟ್ಟು. ಸೊ ಅವು ಆ ಮಹು ಅವರು ಅದು ವರ್ಣನೆಲ್ಲ ಜಾಸ್ತಿ ಇದೆ, ನನಗೆ ಟೈಮ್ ಇಲ್ಲ ಹೇಳಕ್ಕೆ. ಸೊ ಆ ತುಳಸಿ ದೇವಿ ಆ ಭಗವಂತನ ಅವರು ಏನೋ ಅವರು ಅಷ್ಟು ಆ ಹುಟ್ಟಿದ ಕ್ಷಣನೇ ಅವರು ಜಪ ಅದು ತಪ ಮಾಡಕ್ಕೆ ಅವ್ರು ಹೋಗ್ಬಿಟ್ಟಿದ್ದಾರೆ. ಅದೇ ಥರ ಇವರು ಈ ಸುಧಾಮ ಇಲ್ಲಿ ಸಂಕಚೂಟ ಅಂತ ಹೇಳ್ಬಿಟ್ಟು ಒಂದು ರಾಕ್ಷಸನಾಗಿ, ರಾಕ್ಷಸನ ಅಂದ್ರೆ ರಾಕ್ಷಸನ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದ, ಬಟ್ ಅತಿ ಸುಂದರವಾಗಿರೋ ಒಂದು ವ್ಯಕ್ತಿ ಅವನು. ಸೊ ಅವರು ಇಲ್ಲಿ ಇಲ್ಲಿ ಜನನಾಗಿ ಅವರನ್ನು ತಪಸ್ ಮಾಡಿದರು. ಇವರು ತುಳಸಿ ದೇವಿನ ತಪಸ್ ಮಾಡಿದ್ರು. ಬ್ರಹ್ಮ ಇಬ್ರಿಗನ್ನು ಪ್ರದಕ್ಷ ಪ್ರತ್ಯಕ್ಷ ಆಗಿ ಅವರನ್ನ ನಿಮ್ಮ ಕತೆ ಹಿಂಗೆ ಇತ್ತು ಅಂತ ಹೇಳಿದಾಗ ಇವ್ರಿನ್ ಗೊತ್ತಾಗಿತ್ತು. ಇವಾಗ ಆ ಸುಧಾಮಾಗ ಒಂದು ಚಿಕ್ಕ ಒಂದು ಒಂದು ಇಚ್ಛೆ ಬಂದದಿಂದ ನೀನು ಈಗ ಅವನ ಮದುವೆ ಮಾಡ್ಕೋ, ಆಮೇಲೆ ಈ ದೇಹ ನೀನು ಬಿಟ್ಟ ಮೇಲೆ ನೀನು ಮತ್ತೆ ವಿಷ್ಣು ಹತ್ರ ಹೋಗ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಬ್ರಹ್ಮ ಅವ್ರಿಗೆ ಹೇಳ್ತಿದ್ದಾರೆ. ಆಮೇಲೆ ಅವರು ಅವರಿಬ್ಬರು ಭೇಟಿ ಆಗ್ತಾರೆ, ಅವರಿಬ್ಬರು ಮದುವೆ ಮಾಡ್ಕೋತಾರೆ. ಅವರು ಒಂದು ಮನ್ವಂತರ ಜೀವನ ಅವರಿಬ್ಬರು ಗಂಡನ ಹೆಂಡತಿಯಾಗಿ ಅಲ್ಲಿ ಜೀವನ ಮಾಡ್ತಿದ್ದಾರೆ. ಅದು ಆಗಿದ ಮೇಲೆ ಆ ಇವಾಗ ಈ ಚಂದ್ರ ಸುಡ ಅವನು ತುಂಬ ರಾಕ್ಷಸ ಫ್ಯಾಮಿಲಿಲಿ ಇದ್ದ ಕಡೆಯಿಂದ ಅವನು ಎಲ್ಲ ಲೋಕನೂ ಗೆದ್ದು ಇಂದ್ರನೆಲ್ಲ ಕೂಡ ಗೆದ್ದುಬಿಟ್ಟಿದ್ದಾನೆ. ಸೊ ಅದು ಎಲ್ಲರ ದೇವರುಗಳೆಲ್ಲ ಕಷ್ಟ ಆಗಿದಾಗ ಅವರೆಲ್ಲ ಹೋಗಿ ಮತ್ತೆ ಬ್ರಹ್ಮ ಶಿವ ಎಲ್ಲರನ್ನ ಕರ್ಕೊಂಡು ಹೋಗಿ ವಿಷ್ಣು ಹತ್ರ ಹೇಳಿದಾಗ ಅವ್ರು ಹೇಳಿದ್ರು, ಇವನು ನನ್ನ ಫ್ರೆಂಡ್, ಅವನಿಗೆ ನಾನು ಒಂದು ಈ ಥರ ಒಂದು ಇದು ಕೊಟ್ಟಿದ್ದೀನಿ, ಅವನು ಮತ್ತೆ ವಾಪಸ್ ಬರ್ತಾನೆ, ಅದಕ್ಕೆ ಶಿವದೇವರು ಅವನ ಕೈನಲ್ಲಿ ಅವನು ಸಂಹಾರ ಆಗ್ತಾನೆ, ಅವನು ಮತ್ತೆ ವಾಪಸ್ ಬರ್ತಾನೆ ಇಲ್ಲಿ ಹಂಗೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಅದಕ್ಕೆ ಇನ್ನೊಂದೊಂದು ವಾರನೇ ಅವ್ರಿಗೆ ಇನ್ನೊಂದೊಂದು ಇದನ್ನು ಇತ್ತು. ಅವನು ಏನಂದ್ರೆ ಅವನು ಅವನಿಗೆ ಬ್ರಹ್ಮ ಒಂದು ಒಂದು ಡಾಲರ್ ಕೊಟ್ಟಿದ್ರು. ಇದು ಒಂದು ಆ ಡಾಲರ್ ಏನಂದ್ರೆ ಕೃಷ್ಣ ರಕ್ಷೆ, ಅದು ಒಂದು ಆ ರಕ್ಷೆ ಒಂದು ಇಂಪಾರ್ಟೆಂಟ್. ಆ ರಕ್ಷೆ ಇರೋ ತನಕ ಅವನ ಯಾರನ್ನು ಸಾಗಿಸೋಕ್ಕಾಗಲ್ಲ. ಅದೇ ಥರ ಅವನು ಹೆಂಡತಿ ಹಂಗಂದ್ರೆ ತುಳಸಿ, ಚೇಸ್ಟ್, ಅದಕ್ಕೇನು ಹೇಳ್ತೀರಾ, ಪತಿವ್ರತ, ಪತಿವ್ರತವಾಹ ಇರೋ ತನಕ ಅವನ ಸಾಹಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆವಾಗ ಎಲ್ಲ ಈ ಯುದ್ಧಗಳೆಲ್ಲ ನಡೀತಾ ಇದೆ.
ಪತಿವ್ರತ.
ಅಲ್ಲಿ ಕಾರ್ತಿಕೇಯ, ದುರ್ಗಾದೇವಿ ಎಲ್ಲ ಬಂದು ಯುದ್ಧ ಮಾಡ್ತಿದ್ದಾರೆ ಆ ಶಂಖಚೂಡ ಹತ್ರ. ಎಲ್ಲಾರು ಇವ್ರನ್ನ ಗೆಲ್ಲಕ್ಕಾಗಲ್ಲ, ಅವನು ಗೆಲ್ಲಕ್ಕಾಗಲ್ಲ, ಆ ಥರ ಹೋಗ್ತಾ ಇತ್ತು. ಕೊನೆಯಲ್ಲಿ ಒಬ್ಬೊಬ್ಬರು ಮುಗಿಸಿ ನಮ್ಮಿಂದ ಆಗಲ್ಲ ಅಂತ ವಾಪಸ್ ಬರ್ತಾ ಇರ್ತಾರೆ. ಆ ಸಮಯದಲ್ಲಿ ಶಿವದೇವರಿಗೆ ಆಲ್ರೆಡಿ ವಿಷ್ಣು ಒಂದು ಒಂದು ಟ್ರೈಡೆಂಟ್ ಕೊಟ್ಟಿದ್ದಾರೆ, ಒಂದು ಅಂದ್ರೆ ಶೂಲ, ಅದರಿಂದ ನೀನು ಸಾಹಸಕ್ಕಾಗತ್ತಂತ ಹೇಳಿರ್ತಾರೆ. ಸೊ ಅದಿದ್ದಾಗ ಬಟ್ ಈ ಒಂದು ಎರಡು ವಾರ ಇದ್ದಾಗ ವರ್ಷಗಳು ಯುದ್ಧ ನಡೀತಾ ಇದೆ. ಶಿವದೇವರಿಗೇನು ಈ ಶಂಖಚೂಡಾಗನು ವರ್ಷ ಸಾವಿರ ವರ್ಷಗಳು ಯುದ್ಧ ನಡೀತಾ ಇದೆ. ಆ ಸಮಯದಲ್ಲಿ ಇವರು ಒಂದು ರಿಸಲ್ಟ್ ಬರ್ತಾ ಇಲ್ಲ ಅಂತ ಹೇಳಿದಾಗ, ಇಲ್ಲ ಈ ಒಂದು ಎರಡು ಕಾರಣ ಇದೆ, ಈ ಎರಡು ಕಾರಣನ ನಾವು ಸರಿ ಮಾಡಬೇಕು, ಆವಾಗ ಶಂಖಚೂಡನ ಸಾಗಸಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ವಿಷ್ಣು ಹೇಳ್ತಿದ್ದಾರೆ, ನಾನು ಅದು ಎರಡು ಕಾರ್ಯಕ್ರಮ ನಾನು ನೋಡ್ಕೋತೀನಿ, ನೀವು ಕೌಲ ನೀವು ಯೋಚನೆ ಮಾಡಬೇಡ ಅಂತ ಹೇಳಿದಾಗ ಶಂಖಚೂಡನ್ನ ಒಂದು ಬ್ರಾಹ್ಮಣನ ರೂಪದಲ್ಲಿ ಬಂದು ಈ ಡಾಲರನ್ನ ಕೇಳ್ತಿದ್ದಾರೆ, ದಾನ ಕೊಡಪ್ಪ ಅಂತ ಹೇಳ್ಬಿಟ್ಟು. ಅವನು ಅದನ್ನ ದಾನ ಕೊಟ್ಟಿದ್ದಾನೆ. ಆಮೇಲೆ ಅವಳು ಪತಿವ್ರತ ಇದೆ, ಅದನ್ನ ಹೆಂಗೆ ಇದು ಮಾಡೋದು ಅಂತ ಹೇಳಿದಾಗ ಇವರು ವಿಷ್ಣು ಅವರು ಭಗವಂತ ಅವನು ಶಂಖಚೂಡ ರೂಪದಲ್ಲಿ ಅವ್ರ ಮನೆ ಹೋಗ್ತಾನೆ. ಹೋಗಿದ ಮೇಲೆ ಓ ನನ್ನ ಗಂಡ ಎಲ್ಲ ಶಿವ ಯುದ್ಧ ಮುಗಿಸ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅವಳು ತುಂಬ ಯೋಚನೆ ಮಾಡಿದಾಗ ಬಂದಿರೋದು ಅದರ ವಿಷ್ಣು, ಶಂಖಚೂಡ ಅಲ್ಲ. ಹಂಗೆ ಬಂದಿದ್ದಾಗ ಅವಳು ಈ ಶಿವ ವಿಷ್ಣುವನ್ನ ನೋಡಿ ತನ್ನ ಗಂಡ ಅಂತ ಯೋಚನೆ ಮಾಡಿದಾಗ ಅವಳ ಪತಿವ್ರತ ಹೋಗ್ಬಿಡತ್ತೆ. ಆವಾಗ ಅವಳಿಗೆ ಅವಳು ಬಟ್ ಆ ಒಂದು ಕ್ಷಣ ಅವಳು ಮನಸ್ಸು ಇವ ಇವನ್ನ ನೋಡಿದ ಮೇಲೆ ಒಂದು ಒಂದು ಪ್ರೀತಿ ಬಂದದ್ದು ಹಂಗಾಗಿತ್ತು. ಬಟ್ ಅವಳು ಕಣ್ಣಿಡಿದು ಬಿಡ್ತಾಳೆ. ಏನೇ ಇದ್ರೇನು ವಿಷ್ಣುವೇ ಆ ರೂಪಲ್ಲಿ ಬಂದಿದ್ರೇನೋ ಅವಳು ಪತಿವ್ರತ ಅಷ್ಟು ಸ್ಟ್ರಾಂಗ್ ಇದ್ದದು, ಇದು ವಿಶ್ ನನ್ನ ಗೆಂಡ ಅಲ್ಲ ಅಂತ ಒಂದು ಕ್ಷಣದಲ್ಲಿ ಅವಳು ತಿಳ್ಕೊತಾಳೆ. ಬಟ್ ಇದ್ರೆ ಆ ಒಂದು ಕ್ಷಣದಲ್ಲಿ ಅವಳು ಪತಿವ್ರತ ಹೋಗ್ಬಿಟ್ಟಿದೆ. ಆವಾಗ ಅವಳು ಕೋಪ ಪಡ್ತಿದ್ದಾಳೆ, ನೀನು ಈ ಥರ ಮಾಡಿಬಿಟ್ಟಲ್ಲ, ನೀನು ಮನುಷ್ಯನ, ನೀನು ಕಲ್ಲು ಥರ, ನೀನು ದೇವರು ಅಂತ ಹೇಳ್ತಿದ್ದಾರೆ, ನೀನು ಕಲ್ಲು ಅಂತ ಹೇಳ್ತಿದ್ದಾರೆ, ನಿನ್ನ ಮನಸ್ಸು ಇಷ್ಟು ಕಲ್ಲಾಗಿದಲ್ಲ ಅಂತ ಹೇಳಿದಾಗ ನೀನು ಕಲ್ಲಾಗಿ ಆಗಬೇಕು ಅಂತ ಹೇಳ್ಬಿಟ್ಟು ಶಾಪ ಕೊಡ್ತಿದ್ದಾಳೆ. ಆವಾಗ ವಿಷ್ಣು ಹೇಳ್ತಿದ್ದಾರೆ, ಅಮ್ಮ ನಾನೇನು ಮಾಡೋದಮ್ಮ, ನೀನು ನನ್ನ ಮದುವೆ ಮಾಡ್ಕೋಬೇಕು ಅಂತ ಇಚ್ಛೆ ಪಟ್ಟಿದ್ದೀಯ, ಸಂಕಚೂಡ ನಿನ್ನ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿದ, ನಾನು ಏನು ಮಾಡೋದು, ನಾನು ಎಲ್ಲರನ್ನೂ ಸ್ಯಾಟಿಸ್ಫೈ ಮಾಡಬೇಕಾದ್ರು ನನ್ನ ಒಂದು ಕರ್ತವ್ಯ ಆಗಿದೆ, ನಾನು ಏನು ಮಾಡೋದು ಅಂತ ಹೇಳ್ಬಿಟ್ಟು ಅವನ ಇಚ್ಛೆನ ಪೂರ್ತಿ ಮಾಡಿದೆ. ನೀವು ಒಂದು ಮನ್ವಂತರ ಗಂಡನ ಹೆಂಡತಿಯಾಗಿ ಜೀವನ ಮಾಡಿದ್ದೀರಾ, ಈವಾಗ ನಿಮ್ಮ ದೇಹ ಬಿಡೋ ಒಂದು ಪರಿಸ್ಥಿತಿ ಆಗಿದೆ. ಅದು ಆಗಿದ ಮೇಲೆ ನಿನ್ನ ಇಚ್ಛೆ ಪೂರ್ತಿ ಮಾಡೋಕ್ಕೋಸ್ಕರ ನಾನು ಈಗ ಪ್ರಯತ್ನ ಪಡ್ತಿದ್ದೀನಿ, ಬಟ್ ನೀನು ಈ ಥರ ಹೇಳಿದಿಲ್ಲ ಅಂತ ಹೇಳ್ಬಿಟ್ಟು ಪರವಾಗಿಲ್ಲ, ನೀನು ನಂಗೆ ತುಂಬ ಪ್ರೀತಿಯಾಗಿದ್ದವಳು, ಅದಕ್ಕಿಂತ ನಿನ್ನ ಶಾಪನ ನಾನು ಒಪ್ಕೋತೀನಿ, ನಾನು ಕಲ್ಲಾಗ್ತೀನಿ, ನೀನು ಕಂಟಕಿ ನದಿಯಾಗಿ ಆಗ್ತಾ, ನಿನ್ನ ದೇಹ ಬಿಟ್ಟಾಗ, ಈಗ ದೇಹ ಬಿಡ್ತಾಳೆ ಅವಳು, ದೇಹ ಬಿಟ್ಟಾಗ ನೀನು ಕಂಟಕಿ ನದಿ ಆಗ್ತಾ ಇದೀಯಾ, ನಿನ್ನ ಕೂದಲೆಲ್ಲ ತುಳಸಿ ಗಿಡವಾಗತ್ತೆ ಹಂಗೆ ಅಂತ ಹೇಳ್ಬಿಟ್ಟು ಭಗವಂತ ಅದ್ರಲ್ಲಿ ಕೊಡ್ತಾನೆ. ಅದಕ್ಕಿಂತ ಈಗೆಲ್ಲ ಶಾಲಿಗ್ರಾಮ, ಇವತ್ತೇನು ಇದು ಸ್ಪೆಷಲ್
Shaligram.
Saligrama ವಿವಾಹ ಅಂತ ಹೇಳ್ತಾರೆ, ಸಾಲಿಗ್ರಾಮ ತುಳಸಿ ವಿವಾಹ. ಸೊ ಹಂಗಾಗಿ ಈ ವಿಷ್ಣು ಅವರು ಕಲ್ಲಾಗಿ ಆ ಕಂಡಕಿ ನದಿ ನದಿನಲ್ಲಿ ಇದು ಆಗ್ತಿದ್ದಾರೆ. ಅಲ್ಲಿ ನೀವು ಇವ್ ನೋಡಿದ್ರೆ ಆ ಕಂಡಕಿ ನದಿನಲ್ಲಿ ಸಿಕ್ಕೋ ಈ ತರ ಸಾಲಿಗ್ರಾಮ ಅಲ್ಲಿ ಮಾತ್ರ ಸಿಕ್ಕತ್ತೆ. ನೇಪಾಲ್ ಹತ್ರ ಎಲ್ಲೋ ಇದೆ ಆ ಜಾಗ, ಅಲ್ಲಿ ಹೋಗಿದ್ರೆ ಈ ಸಾಲಿಗ್ರಾಮ ಶಿಲೆಗಳು ನಮ್ಗೆ ಸಿಕ್ಕತ್ತೆ. ಆ ಸಾಲಿಗ್ರಾಮ ಶಿಲಾ ಆ ಹಂಗಾಗಿ ಶಿವದೇವ್ ವಿಷ್ಣು ದೇವರು ಸಾಲಿಗ್ರಾಮ ಶಿ ಶಿಲಾವಾಗಿ ಅಲ್ಲಿ ಆಗಿದ್ರು. ಅವರು ಅಲ್ಲಿ ಆಗಿದಾಗ ಅವರು ತುಳಸಿಗೆ ಸ್ವಲ್ಪ ವರಗಳು ಕೊಡ್ತಿದ್ದಾರೆ. ಅದರಲ್ಲಿ ಸ್ವಲ್ಪ ನೋಡೋಣ ನಾವು ಅದೇನೇನು ಹೇಳ್ತಿದ್ದಾರೆ ಅಂತ ಹೇಳ್ತು. ಹರಿ ಆ ಹರಿಗೆ ನೀವು ಏನೇ ಕೊಟ್ಟರೆ ಒಂದು ಸಾವಿರ ಜಾರ್ಸ್, ಜಾರ್ಸ್ ಅಂದರೆ ಏನು ಪಾತ್ರೆಗಳು, ಜೇನುತುಪ್ಪ ಕೊಟ್ರೇನು ಆ ತುಳಸಿ ಹಾಕದೆ ಕೊಟ್ಟರೆ ಹರಿ ಒಪ್ಪಲ್ಲ ಅದು ಹೇಳಿದ್ದಾರೆ. ಆ ಒಂದು ತುಳಸಿ ಹಾಕಿ ಯಾವ್ದಾರು ಒಂದು ಪದಾರ್ಥ ಭಗವಂತನಿಗೆ ನಾವು ಕೊಟ್ಟರೆ ಕೋಟಿ ಕೋಟಿ ಹಸುಗಳು ದಾನ ಕೊಟ್ಟದಕ್ಕೆ ಸಮಾನ. ನೀವು ತುಳಸಿಗೆ ಏನು ಇಂಪಾರ್ಟೆನ್ಸ್ ಅಂತ ತಿಳ್ಕೊಳ್ಬೇಕು. ಎಷ್ಟು ಪ್ರೀತಿ ಕೃಷ್ಣನಿಗೆ ಅವ್ರ ಮೇಲೆ ಅಂತ ಹೇಳಿದ್ರೆ, ಆ ತುಳಸಿ ಇಲ್ಲದೆ ಯಾವ ಒಂದು ವಸ್ತುನ ಅವನು ಅಕ್ಸೆಪ್ಟ್ ಮಾಡಲ್ಲ. ಆ ತುಳಸಿನ ನಾವು ಆಚರಣೆ ಮಾಡೋದ್ರಿಂದ ನಮ್ಗೆ ಏನೇನು ಫಲ ಸಿಗ್ತದೆ ಅಂತ ಹೇಳ್ಬಿಟ್ಟು ನೋಡೋಣ. ಕಾರ್ತಿಕ ತಿಂಗಳಿನಲ್ಲಿ ಯಾರು ತುಳಸಿನ ಆಚರಣೆ ಮಾಡ್ತಾರೋ ಆಚರಣೆ ಮಾಡ್ತಾರೋ ಆ ಅವ್ರಿಗೆ ಈ ಅಂದರೆ ಎಷ್ಟೋ ಸಾವಿರ ಸಾವಿರ ಆಧ್ಯಾತ್ಮಿಕ ಫಲಗಳು ಸಿಗ್ತಾ ಇದೆ. ಅದೇ ಥರ ಯಾವ ಒಬ್ಬ ಉಸಿರು ಬಿಡೋ ಒಂದು ಕ್ಷಣದಲ್ಲಿ ಒಂದು ತುಳಸಿಲಿಂದ ಬಂದ ಒಂದು ನೀರು, ಒಂದೇ ಒಂದು ಹನಿ ನೀರು ಕುಡಿದ್ರೆ ಅವನಿಗೆ ಎಲ್ಲ ಪಾಪಗಳನ್ನು ಹೋಗಿ ಅವನು ವೈಕುಂಠ ಹೋಗಿ ಸೇರ್ತಾನೆ. ಉಸಿರು ಬಿಡೋ ಸಮಯದಲ್ಲಿ ಒಂದು ಒಂದು ಹನಿ ತುಳಸಿ ಇದ್ದ ನೀರನ್ನು ಕುಡಿದ್ರೆ ನಮ್ಮ ಎಲ್ಲ ಪಾಪಗಳು ನಾಶವಾಗಿ ನಾವು ವೈಕುಂಠ ಹೋಗಿ ಸೇರ್ತೀವಿ. ಹ್ಮ್ ಅದೇ ಥರ ಗಂಗೆಯಲ್ಲಿ ಸ್ನಾನ ಮಾಡೋ ಫಲನ ಆಟೋಮೆಟಿಕ್ ಆಗಿ ಸಿಗ್ತದೆ. ಸಾಧಾರಣವಾಗಿ ಡೈಲಿ ನೀವು ತುಳಸಿ ಭಗವಂತನಿಗೆ ಆಫರ್ ಮಾಡಿ ಆ ನೀರನ್ನು ನಾವು ಸ್ವೀಕಾರ ಮಾಡಿದ್ರೆ ಗಂಗೆಯಲ್ಲಿ ಸ್ನಾನ ಮಾಡಿದ ಅಷ್ಟು ಪೂರ್ತಿ ಫಲ ನಮ್ಗೆ ಸಿಗ್ತಾ ಇದೆ. ಹಾ ಅದೇ ಥರ ತುಳಸಿ ದಳ ನಮ್ಮ ದೇಹದಲ್ಲಿ ಇದ್ದಾಗ ನಾವು ಉಸಿರು ಬಿಟ್ಟರೆ ಆಟೋಮೆಟಿಕ್ ವೈಕು ವೈ ವೈಕುಂಠ ನಮ್ಗೆ ಸಿಕ್ಕತ್ತೆ. ಅದೇ ಥರ ಯಾವ ಒಬ್ಬ ಪ್ರತಿದಿನ ತುಳಸಿನ ಇಟ್ಕೊಂಡು ಭಗವಂತನ ಆ ಪ್ರಾರ್ಥನೆ ಮಾಡ್ತಾರೋ, ಭಗವಂತನಿಗೆ ಸೇವೆ ಮಾಡ್ತಾರೋ, ಅವನು ಸಾವಿರ ಅಶ್ವಮೇಧ ಯಜ್ಞ ಮಾಡಿದ ಫಲಗಳು ಅವನಿಗೆ ಸಿಕ್ಕುತ್ತಂತೆ. ಸೊ ಇದೇ ಥರ ಜಾಸ್ತಿ ಇದೆ, ಇದು ನನಗೆ ಟೈಮ್ ಇಲ್ಲ ಈಗ, ನನಗೆ ಇನ್ನು ಜಾಸ್ತಿ ಫಲಗಳಿದೆ. ಅದರಿಂದ ನಾವು ಏನು ಗೊತ್ತಾ ತಿಳ್ಕೊಬೇಕು ಅಂತ ಹೇಳಿದ್ರೆ, ತುಳಸಿ ತುಂಬ ನಮ್ಮ ಭಗವಂತನಿಗೆ ತುಂಬ ಪ್ರೀತಿಯಾಗಿದ್ದವಳು. ತುಳಸಿ ಇಲ್ಲದೆ ನಾವು ಭಗವಂತನ ಹತ್ರ ಹೋಗೋಕ್ಕಾಗಲ್ಲ. ನಾವು ಇವಾಗ ತುಳಸಿ ಆರತಿ ಮಾಡಿದ್ದೀರಾ ನೀವು? ಮಾಡಿದಿರಲ್ಲ. ಕೃಪಾ ಕೋರಿ ಕೋರೋ ತಾರಿ ವೃಂದಾವನ ವಾಸಿ ಹಾಡ್ತೀವಲ್ಲ, ಕೃಪಾ ಕೋರಿ ಕೋರೋ ತಾರಿ ವೃಂದಾವನ ವಾಸಿ.
ವೃಂದಾವನ
ಹಂಗಂದ್ರೆ ತುಳಸಿ ಹತ್ರ ನಾವು ಏನು ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಗೆ ವೃಂದಾವನದಲ್ಲಿ ವಾಸಿ, ವೃಂದಾವನ ಅಂದ್ರೆ ಗೋಲೋಕ ವೃಂದಾವನ, ಅಲ್ಲಿ ನಮ್ಗೆ ವಾಸ ಮಾಡಕ್ಕೆ ನೀನು ದಯಮಟ್ಟು ಕೃಪಾ ಮಾಡಮ್ಮ ಅಂತ ಕೇಳಿ ಕೇಳ್ತೀವಿ. ಸೊ ಅದಕ್ಕೋಸ್ಕರ ಈ ತುಳಸಿ ದೇವಿ ನಮ್ಗೆ ಒಂದು ಅವರ ನಮ್ಮ ಕೃಪಾ ಇದ್ರೆ ನಮ್ಗೆ ನಿಶ್ಚಯವಾಗಿ ಗೋಲೋಕ ವೃಂದಾವನ ಗ್ಯಾರಂಟಿಡ್. ಅದಕ್ಕಿಂತ ಪ್ರಭುಪಾದರು ನಮ್ಗೆ ತುಳಸಿ ವರ್ಷಿಪ್ಪನ್ನ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಇವಾಗ ನೋಡಿದ್ರೆ ಬೆಳಿಗ್ಗೆ ಸಂಜೆ ಎಲ್ಲ ISKCON ದೇವಸ್ಥಾನದಲ್ಲಿ ತುಳಸಿ. ಯಾಕಂದ್ರೆ ನಾವು ಕಲಿಯುಗದಲ್ಲಿ ಯಾರಿಗೇನೆ ಒಂದು ಅರ್ಹತೆನೇ ಇಲ್ಲ. ಬಟ್ ನಾವು ಈ ತುಳಸಿ ಗಾಲು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ರೆ ಅವರು ನಮ್ಗೆ ವೀಸಾ ಕೊಟ್ಬಿಡ್ತಾರೆ. ಇಲ್ಲ, ಈಗ ಅಮೇರಿಕಾ ಹೋಗೋದೇ ಕಷ್ಟ, ವೀಸಾ ಸಿಗಲ್ಲ. ಗೋಲೋಕ ಹೆಂಗೆ ಹೋಗೋದು ನಾವೆಲ್ಲ? ಗೋಲೋಕ ಹೋಗ್ಬೇಕು ಅಂತ ಹೇಳಿದ್ರೆ ತುಳಸಿಯನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ರೆ ನಮ್ಗೆ ಏನೋ ಇನ್ನು ಹೇಳಿದ್ರೆ ಕೊನೆಯಲ್ಲಿ ನಾವು ಏನ್ ಮಾಡ್ತೇವೆ, ಪ್ರದಕ್ಷಿಣೆ ಮಾಡಿದಾಗ ಏನ್ ಹೇಳ್ತೀವಿ, ಯಾನಿಕಾನಿ ಯಾನಿಕಾನಿ ಪಾಪಕ ಯಾನಿ ಕಾನಿ ಚಾಪಾಪಾನಿ ಬ್ರಹ್ಮ ಹತ್ಯದಿ ಕಾನಿ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಹಂಗಂದ್ರೆ ಬ್ರಹ್ಮ ಹತ್ಯ ಇರೋದ್ರಲ್ಲೇ ದೊಡ್ಡ ಪಾಪ ಏನು ಅಂತ ಹೇಳಿದ್ರೆ ಒಂದು ಬ್ರಾಹ್ಮಣನ ಸಾಧಿಸಿರೋ ಒಂದು ಪಾಪ. ಆ ತರ ಒಂದು ಪಾಪ ಕೂಡ ನಾವು ತುಳಸಿಯನ್ನ ಪ್ರದಕ್ಷಿಣೆ ಮಾಡಿದ್ರೆ ನಮ್ಗೆ ಹೋಗ್ಬಿಡುತ್ತೆ. ಅಂದ್ರೆ ಅದಕ್ಕೆ ಎಷ್ಟು ಪವರ್ ಇದೆ ಅಂತ ತಿಳ್ಕೊಳ್ಳಿ. ನಮ್ಗೆ ಏನ್ ಅರ್ಹತೆ ಇದೆಯೋ ಇಲ್ವೋ, ತುಳಸಿ ಕಾಲನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ರೆ ನಮ್ಗೆ ಗೋಲೋಕ ಗ್ಯಾರಂಟಿ. ಸಿಂಪಲ್ ಫಾರ್ಮುಲಾ ಅದನ್ನ ಪ್ರಭುಪಾದರು ನಮ್ಗೆಲ್ಲ ಕೊಟ್ಟಿದ್ದಾರೆ. ನೀವೆಲ್ಲ ಏನು ಭಕ್ತಿ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ, ಅಟ್ಲೀಸ್ಟ್ ಇದನ್ನ ಮಾಡಿ ನಿಮ್ಗೆ ತುಳಸಿ ಕೃಪಾಯಿಂದ ನೀವೆಲ್ಲ ಬರ್ಬೋದು ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಉಪಾಯ ಮಾಡಿದ್ದಾರೆ. ಅದನ್ನ ನಾವು ಗಟ್ಟಿಯಾಗಿ ಹಿಡ್ಕೋಬೇಕು. ಯಾರಿಗೆ ನನ್ಗೆ ಜಪ ಮಾಡಕ್ಕೆ ಬರಲ್ಲ, ನನ್ಗೆ ಆ ಭಕ್ತಿ ಅಂದ್ರೆ ನನ್ಗೆ ಅದೆಲ್ಲ ಬರಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ತುಳಸಿ ಒಂದು ಗಿಡ ಅಂತ ಯೋಚನೆ ಮಾಡ್ಕೊಂಡು ಈ ತುಳಸಿಗೆ ಸ್ವಲ್ಪ ಗಿಡ, ಅದಕ್ಕೆ ನೀರು ಬಿಡೋಣ ಅಂತ ನೀರು ಬಿಟ್ಟರೆ ಕೂಡ ಸಾಕು. ಡೈಲಿ ಅದನ್ನ ಒಂದು ಕೆಲಸ ಇಟ್ಕೋ, ಈ ಒಂದು ಗಿಡ, ಈ ಗಿಡಕ್ಕೆ ನಾನು ನೀರು ಬಿಡಬೇಕು ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಎರಡು ಉದ್ರಿನ ನೀರು ಬಿಡ್ತಾ ಬಿಡ್ತಾ ಬಂದಿದ್ರೆ ಆಟೋಮೆಟಿಕ್ ಆಗಿ ನಮ್ಗೆ ಭಕ್ತಿ ಯಾವತ್ತು ಬಂದದ್ದು ನಮಗೆ ಗೊತ್ತಾಗಲ್ಲ. ಸೊ ಇದೊಂದು ಸಿಂಪಲ್ ಉಪಾಯ, ಬಟ್ ತುಂಬ ಪವರ್ಫುಲ್ ಉಪಾಯ. ಅದನ್ನ ನಾವೆಲ್ಲ ಮಾಡೋಣ ಇವತ್ತು. ಆ ಒಂದು ಸಾಲಿಗ್ರಾಮ ವಿವಾಹ ಹಂಗಂದ್ರೆ ಸಾಲಿಗ್ರಾಮ ಮತ್ತು ತುಳಸಿ ಅವರಿಗೆ ಮದುವೆ ನಡೆಯೋ ಒಂದು ಒಂದು ತುಂಬಾ ಅದ್ಭುತವಾಗಿದ್ದ ಒಂದು ಇವೆಂಟ್. ಇದರಲ್ಲಿ ನಾವು ಭಾಗವಹಿಸಿದ್ರೇನೆ ನಮಗೆಲ್ಲ ವೈಲೋ ವೈಕುಂಠ ಗ್ಯಾರಂಟಿ. ಕೆಲವು ಟೈಮ್ ಏನಪ್ಪ ಇದೆಲ್ಲ ಇಷ್ಟು ಈಸಿ ಅಂತ ಕೇಳ್ಬೋದು, ಅಷ್ಟು ಈಸಿ ಇದು. ಯಾಕಂದ್ರೆ ತುಳಸಿ ಅಷ್ಟು ಪವರ್ಫುಲ್ ಪರ್ಸನಾಲಿಟಿ. ಅವರು ಅವ್ರ ಯೋಚನೆ, ಅವರು ಇಚ್ಛೆ ಪಟ್ಟರೆ ಏನ್ ಬೇಕಾ ನಡೆಯುತ್ತೆ. ಹಂಗಂದ್ರೆ ನಾವು ಅವರನ್ನ ಸ್ವಲ್ಪ ತೃಪ್ತಿ ಪಡಿಸಿದ್ರೆ ಅವರು ನಮಗೆಲ್ಲ ಆಟೋಮೆಟಿಕ್ ಆಗಿ ವೈಕುಂಠ ವಾಸ ನಮ್ಗೆ ಕೊಡ್ತಾ ಇದ್ದಾರೆ. ನಾವು ಅದನ್ನ ಸ್ವಲ್ಪ ನಂಬಿಕೆಯಿಂದ ಮಾಡಬೇಕು. ನಂಬಿಕೆಯಿಂದ ಮಾಡ್ತಾ ಇದ್ರೆ ಇನ್ನೂ ಫಲ ಜಾಸ್ತಿ ಇರುತ್ತೆ. ಹರೇ ಕೃಷ್ಣ. ಇಲ್ಲಿ ಮುಗಿಸ್ತೇನೆ. ಮತ್ತು ಮತ್ತೆ ಕ್ಷಮಿಸ್ಬೇಕು, ಇದು ಇನ್ನೂ ಎಷ್ಟೋ ಇಂಟ್ರೆಸ್ಟಿಂಗ್ ಆಗಿದೆ ಸಮಾಚಾರ, ಬೇಗ ಬೇಗ ಹೇಳ್ಬೇಕಾಗಿತ್ತು. ಹರೇ ಕೃಷ್ಣ.
So even in very short time, Prabhu, you have summarized very nicely. So ಪ್ರಭುಗಳು ಶ್ರೀ ತುಳಸಿಯ ಮಹಿಮೆ ಬಗ್ಗೆ ನಮಗೆ ಇಲ್ಲಿವರೆಗೂ ಹೇಳಿದ್ದಾರೆ. ಯಾಕೆಂದರೆ ತುಳಸಿ ಸಾಲಿಗ್ರಾಮ ವಿವಾಹ ಇವತ್ತು ವಿಶೇಷ. ಅದಾಗಲಿಕ್ಕೆ ಮುಂಚೆ ನಮಗೆ ತುಳಸಿಯ ಮಹಿಮೆ ಗೊತ್ತಿದ್ರೆ we can appreciate it more, ಅದರ ಇನ್ನೂ ಹೆಚ್ಚು ಅದರ ಪ್ರಯೋಜನನ ಪಡ್ಕೊಳ್ಬಹುದು ಅಂತ ಪ್ರಭುಗಳಿಗೆ. ಅವರು ಸಾಕಷ್ಟು ಬ್ಯುಸಿ ಇದ್ದರು, ನಮಗೋಸ್ಕರ ಬಂದು ಈ ದಿನ ಅವರು ಉಪಸ್ಥಿತರಿರೋದಕ್ಕೆ ಮತ್ತು ಪ್ರವಚನ ಮಾಡಿದ್ದಕ್ಕೆ ಎಲ್ಲರೂ ನೀವು ಮನಸ್ಸಿನಲ್ಲಿ ಹಾಗೆ ಹರೇ ಕೃಷ್ಣ ಮಂತ್ರ ಹೇಳಿ, ನಾನು ಹೇಳ್ತೇನೆ. ಹರೇ ಕೃಷ್ಣ ಹರೇ ಕೃಷ್ಣ.